ಬಂಗಾರ ತೊಟಿಲಾಕ ಬೆಳ್ಳಿಯ ಎಳಿ ಹಗ್ಗ, ಬಂಗಾರ ತೊಟಿಲಾಕ ಬೆಳ್ಳಿಯ ಎಳಿ ಹಗ್ಗ, ಸುಂದರ ಶ್ರೀಕೃಷ್ಣ ಚಂದಾಗಿ ತೂಗಿರಿ ಜೋ ಜೋ, ಸುಂದರ ಶ್ರೀಕೃಷ್ಣಗ ಚಂದಾಗಿ ತೂಗಿರಿ ಜೋ ಜೋ. ಬೆಳಗಿನ ಜಾವಕ ಮೂಡಲ ಕೆಂಪದಾಗ, ಬೆಳಗಿನ ಜಾವಕ ಮೂಡಲ ಕೆಂಪದಾಗ, ರವಿ ಮೂಡಿ ಬರುವಾಗ ನಿದ್ದಿಗಣ್ಣಾಗ ನಗುತ್ತಾನ್ರಿ ಜೋ ಜೋ, ರವಿ ಮೂಡಿ ಬರುವಾಗ ನಿದ್ದಿಗಣ್ಣನಾಗ ನಗುತ್ತಾನ್ರಿ ಜೋ ಜೋ. ಕಂಚಿನ ಬಟ್ಟಲದಾಗ ಮಿಂಚೆಣ್ಣಿ ಇಟಗೊಂಡು, ಕಂಚಿನ ಬಟ್ಟಲದಾಗ ಮಿಂಚೆಣ್ಣಿ ಇಟಗೊಂಡು, ತಿಡಿ ತಿಡಿ ಹಚ್ಚುವಾಗ ಇನ್ನು ಬೇಡಿ ನಗುತ್ತಾನ್ರಿ ಜೋ ಜೋ, ತಿಡಿ ತಿಡಿ ಬೇಡುವಾಗ ಇನ್ನು ಬೇಡಿ ನಗುತ್ತಾನ್ರಿ ಜೋ ಜೋ. ಬೆಳ್ಳಿಯ ಹಂಡೆದಾಗ ಬಂಗಾರ ಗಿಂಡಿ ಇಟ್ಟು, ಬೆಳ್ಳಿಯ ಹಂಡೆದಾಗ ಬಂಗಾರ ಗಿಂಡಿ ಇಟ್ಟು, ತುಂಬಿ ತುಂಬಿ ಹೊಯ್ಯುವಾಗ ನಿಮಿ ನಿಮಿರಿ ಅಳುತ್ತಾನ್ರಿ ಜೋ ಜೋ, ತುಂಬಿ ತುಂಬಿ ಹೊಯ್ಯುವಾಗ ನಿಮಿ ನಿಮಿರಿ ಅಳುತ್ತಾನ್ರಿ ಜೋ ಜೋ. ಹಸಿರಂಗಿ ಹಲಗಡಗ ಕುಸಲಾಗ ನಡುಮುರಗ, ಹಸರಂಗಿ ಹಲಗಡಗ ಕುಸಲಾಗ ನಡುಮುರಗ, ಸಿಂಗರಿಸಿ ಹಾಕಿದರೆ ಕೊಸರಾಡಿ ಅಳತಾನ್ರಿ ಜೋ ಜೋ, ಸಿಂಗರಿಸಿ ಹಾಕಿದರೆ ಕೊಸರಾಡಿ ಅಳುತ್ತಾನ್ರಿ ಜೋ ಜೋ. ಕುಂಚಗಿ ಕೂಲಾಯ ಗೊಂಚಲ ಗಿಳಿಮುತ್ತ, ಕುಂಚಗಿ ಕೂಲಾಯ ಗೊಂಚಲ ಗಿಳಿಮುತ್ತ, ತಿದಿ ತಿದಿ ಕಟ್ಟಿದರೆ ಸದ್ದಿಲ್ದೆ ನಗುತ್ತಾನ್ರಿ ಜೋ ಜೋ, ತಿದ್ದಿ ತಿದ್ದಿ ಕಟ್ಟಿದರೆ ಸದ್ದಿಲ್ದೆ ನಗುತ್ತಾನ್ರಿ ಜೋ ಜೋ. ಗಂಗಳದಾಗ ಹಾಲಾಕಿ ಅಂಗಳದಾಗ ಇಟ್ಟೈತಿ, ಗಂಗಳದಾಗ ಹಾಲಾಕಿ ಅಂಗಳದಾಗ ಇಟ್ಟೈತಿ, ಅಡ್ಡಾಡಿ ಕುಡಿ ಅಂದ್ರ ನೋಡಿ ನೋಡಿ ನಗತಾನ್ರಿ ಜೋ ಜೋ, ಅಡ್ಡಾಡಿ ಕುಡಿ ಅಂದ್ರೆ ನೋಡಿ ನೋಡಿ ನಗುತ್ತಾನ್ರಿ ಜೋ ಜೋ. ಸಕ್ಕರಿ ಪಾಯಸ ಬಳದು ಬಟ್ಟಲ ತುಂಬಿ, ಸಕ್ಕರಿ ಪಾಯಸ ಬಳದು ಬಟ್ಟಲ ತುಂಬಿ, ತುತ ಮಾಡಿ ತಿನಿಸಿದರೆ ಬಿಕ್ಕಿ ಬಿಕ್ಕಿ ಅಳತಾನ್ರಿ ಜೋ ಜೋ, ತುತ ಮಾಡಿ ತಿನಿಸಿದರೆ ಬಿಕ್ಕಿ ಬಿಕ್ಕಿ ಅಳತಾನ್ರಿ ಜೋ ಜೋ. ನೀರಾಗ ನೆಳ ನೋಡಿ ಸುಂದ್ರ ಸೂರ್ಯ ಚಂದ್ರನ ಬೇಡಿ, ನೀರಾಗ ನೆಳ ನೋಡಿ ಸೂರ್ಯ ಚಂದ್ರನ ಬೇಡಿ, ಅದರಂತೆ ನಾ ನೋಡಿ ಅಳತಾನ್ರಿ ಜೋ ಜೋ, ಅದರಂತೆ ನಾ ನೋಡಿ ಅಳತಾನ್ರಿ ಜೋ ಜೋ.